ರೆಕಾರ್ಡ್ ರೂಮ್ ಸಾಹೇಬ್ರಿಗೆ.
ಲೈಟ್ ಆನ್ ಮಾಡ್ರಿ.
ಏ, ಯಾರು ಇನ್ಚಾರ್ಜ್? ನೀನೇನಾ?
ಹೆಂಗ್ ಫೈಲ್ ತಗೊಳ್ಳೋದು?
ರೆಕಾರ್ಡ್ ರೂಮ್ ನೀನೇನಾ?
ಏಯ್, ಅಬ್ಜೆಕ್ಷನ್ ಕೊಡು ಫಸ್ಟು. ಎಲ್ಲ ಡ್ರಾಮಾ ಮಾಡ್ತಾ ಇದ್ದೀರಾ? ಕೋರ್ಟ್ ಡಿಕ್ರಿ ಆಗಿದೆ ಅಂತ ತೋರಿದ್ರೆ ಕೋರ್ಟ್ ಡಿಕ್ರಿ ಆಗಿರೋದು ನನಗೆ.
ಯಾರು ರೆಕಾರ್ಡ್ ರೂಮ್ ಇನ್ಚಾರ್ಜ್?
ಅದು ಕೊಡು, ತಕರಾರು ಅರ್ಜಿ ಯಾವ್ದಾವ್ದು ಕೊಡೋದು.
ಅವರೇನಾ?
ಏ, ಇಲ್ಲಿ ಕೆಳಗಡೆ ಅದೆಲ್ಲ ಬಿಡು. ಇಲ್ಲಿ ಕಸ ಹೆಂಗೆ ಎತ್ಕೊಳ್ಳೋದು ಫೈಲ್ಗಳು? ಇದನ್ನ ರಾಶಿ ರಾಶಿ ಕಸದ ರಾಶಿ ಹೆಂಗೆ ಎತ್ಕೊಳ್ಳೋದು ಫೈಲ್ಗಳು? ಇನ್ನು ಇದು ಬಿಟ್ಟರೆ ಯಾವುದು ಪೆಂಡಿಂಗ್ ಇಲ್ವಾ? ಇಷ್ಟೇ.
ಬೀರು ನೋಡೋಣ, ಪ್ರಾಮಾಣಿಕವಾಗಿ ಹೇಳ್ಬಿಡ್ರಿ.
ರೇ ನಾಗರಾಜ್,
ಎಷ್ಟು ಜನ ಇದಾವೆ ಸರ್?
ನಗ್ಬೇಡ್ರಿ.
ಇನ್ನು ಸಾವಿರಗಟ್ಟಲೆ ಸಾವಿರಗಟ್ಟಲೆ ಇದಾವೆ ಫೈಲ್ಸ್ ಎಲ್ಲ ಪೆಂಡಿಂಗ್ ಇರೋ.
ಪಬ್ಲಿಕ್ ಇದ್ದಾರೆ ಅಲ್ಲಿ, ಪ್ರೆಸ್ ಇದ್ದಾರೆ.
ಬನ್ನಿ, ಬೀರು ತೋರಿಸಿ ಸಾಹೇಬ್ರಿಗೆ.
I am telling the press. ಅಲ್ಲ, ರೆಕಾರ್ಡ್ ಮಾಡ್ಬಿಡ್ತೀನಿ ನಾನು, ಆಮೇಲೆ ಕೇಸ್ಗಳು ಬರ್ತವೆ, ಆಮೇಲೆ ರಿಜಿಸ್ಟರ್ ಮಾಡ್ತೀನಿ.
ಅಲ್ಲ, ಬೀರು ನೋಡ್ಬಿಡೋಣ ಮೇಲೆ ನಾವೇನು ಅವ್ರು ತೋರ್ಸಲ್ಲ ಅವರು.
ಇಷ್ಟು ಬಿಟ್ಟು ಮಿಕ್ಕಿದ ನಿಮ್ಮಲ್ಲಿ ಯಾವುದು ಪೆಂಡಿಂಗ್ ಇಲ್ಲ.
ಹೇಳ್ರಿ.
ತರಿಸಿ ಸರ್.
ಏ, ಅವ್ರು ಸಾಹೇಬ್ರು ಕೇಳ್ತಿರೋದು ಓರಲ್ ಆಗಿ ಇಷ್ಟು ಬಿಟ್ಟು ಪೆಂಡಿಂಗ್ ಇಲ್ಲ ಅಂತ ಬೇಗ ಹೇಳ್ಬೇಕು.
ನಿಮ್ಮ ಒಂದು ಆಫೀಸ್ ಅಲ್ಲ, ನನಗೆ ಇಪ್ಪತ್ತೇಳು ಆಫೀಸ್ ಇದೆ, ಇಲ್ಲಿ ತಿರುಗಬೇಕು ನಾನು. ನೀವು ಆನ್ಸರ್ ಮಾಡಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳಿ. ಈ ಫೈಲ್ಗಳು ಬಿಟ್ಟು ಇದು ಇದು ಒಂದು ದಿವಸ ಮುಗುತ್ತೆ, ಇಷ್ಟು ಇಷ್ಟು ಫೈಲು, ಇಷ್ಟು ಫೈಲ್ ಮೂರು ದಿವಸ ಮುಗ್ದೋಗುತ್ತೆ. ಇದು ಬಿಟ್ಟು ನಿಮ್ಮ ಆಫೀಸಲ್ಲಿ ಯಾವುದು ಪೆಂಡಿಂಗ್ ಇಲ್ವಾ?
ಇದು ಟ್ರೇಡ್ ಲೈಸೆನ್ಸ್ ಕೊಡೋದು ಯಾರು? ಎಷ್ಟು?
ಪೆಂಡಿಂಗ್ ಇದೆಯಾ ಇಲ್ವಾ? ಎಲ್ಲದು
ಅದು ಬೇರೆ ಇದೆ ಸರ್.
ಬೇರೆ ಎಷ್ಟಿದೆ
ತರಿಸ್ಕೊಡ್ತೀನಿ ಸರ್.
ತನ್ ಬನ್ನಿ, ತೋರಿಸ್ರಿ ಅಲ್ಲಿ.
ಸರ್? ಅವ್ನು ನೋಡೋದು ನಮ್ಮ ಟೈಮ್ ಇಲ್ಲ ಸರ್.
ಅಲ್ಲ, ಅಲ್ಲಿ ಬೀರು ಇಲ್ಲೇ ಇರುತ್ತೆ.
ಎಷ್ಟಿದೆ ಟೋಟ್ಲು? ನಿಮ್ಗೆ ಗೊತ್ತಿಲ್ಲ, ಗೊತ್ತಿದೆಯಾ ಅಷ್ಟು ಹೇಳು.
ನೋಡಕ್ಕೆ ನೋಡಿಲ್ಲ, ನೋಡಿ.
ನೋಡಿಲ್ಲ.
ನೋಡಿದ್ವಿ ಸರ್.
ಎಷ್ಟು ಪೆಂಡಿಂಗ್ ಇದೆ ಅಂದಾಜು?
ಇದು ಕೇಸ್ ರಿಜಿಸ್ಟರ್ ಆಯಾ ದಿನಾನು ಬರ್ತೀನಿ ಸರ್.
ಅಲ್ಲಿ ಫೈಲ್ ತೋರಿಸ್ರಿ, ಇಲ್ಲ ಅಂದ್ರೆ ಎರಡರಲ್ಲಿ ಒಂದು ಕೆಲಸ ಮಾಡ್ರಿ, ಬನ್ರಿ ಪಟ್ ಅಂತ ಎರಡೇ ನಿಮಿಷ
ಇರುತ್ತೆ ರೆಕಾರ್ಡು.
ತೋರಿಸಿ.
ಕೇಸ್ ಹಾಕಿದ ರೆಕಾರ್ಡ್ ನಿಮ್ಮ ಹತ್ರ ಅಲ್ವಾ? ಎಷ್ಟು ಪೆಂಡಿಂಗ್ ಇದೆ ಅಂತ?
ಇಷ್ಟೇ ಸರ್ ಪೆಂಡಿಂಗ್ ಇರೋದು.
ಟೋಟ್ಲ್ ಎಷ್ಟು ಪೆಂಡಿಂಗ್ ಇದೆ
ಅಲ್ಲ ಮೇಡಮ್, ಇವು ಆನ್ಲೈನ್ ಇಷ್ಟೇ ತೋರಿಸ್ತಾರೆ.
ಆಫ್ಲೈನ್ ಯಾವ
ಗೊತ್ತಾಯ್ತು.
ಅವು ಇರಿ, ಅದು ಇಲ್ಲೆಲ್ಲೂ ಎಂಟ್ರಿ ಇರಲ್ಲ.
ತೋರ್ಸಲ್ಲ, ಎಲ್ಲ ಆನ್ಲೈನ್ ಮಾತ್ರ ಮುಂದೆ ಇರೋದು.
ಆಫ್ಲೈನ್ ಎಷ್ಟು ಪೆಂಡಿಂಗ್ ಇದೆ ಅಣ್ಣ?
ಆಫ್ಲೈನು ನಿನ್ನೆ
ಒಂದು ಇನ್ನೂರು ಮುನ್ನೂರು ಇದೆಯಾ?
ಮೂವತ್ತು ಸೈನ್ ಹಾಕ್ಕೊಟ್ಟಿದ್ದೀನಿ ಸರ್ ನಿನ್ನೆ.
ನಾಗರಾಜ್, ನನಗೆ ಸಿಟ್ಟು ಬರ್ಸಕ್ಕೆ ಬರಬೇಡ. ನೀನು not a good student, you are bad student. ನಾನೊಂದು ಕೇಳಿದ್ರೆ ಇನ್ನೊಂದು ಹೇಳ್ತೀಯ. ಟೋಟ್ಲಿ ಮಿಕ್ಕಿದ ಫೈಲ್ ಎಷ್ಟು ಪೆಂಡಿಂಗ್ ಇದೆ ಅಂದರೆ ನನ್ನ ಮೂವತ್ತು ಕ್ಲಿಯರ್ ಮಾಡಿದೆ ಅಂತ.
ಅಲ್ಲ ಸರ್, ಮೂವತ್ತು ಫೈಲ್ಗೆ ಇಂಜಲ್ ಹಾಕ್ಕೊಟ್ಟು ನಲ್ವತ್ತು ಫೈಲ್ ಇದ್ದಾವೆ ಸರ್.
ಎಷ್ಟು ಪೆಂಡಿಂಗ್ ಇದೆ ಟೋಟ್ಲು? ಇದು ಬಿಟ್ಟು ನಲ್ವತ್ತು ಫೈಲ್ ಅಷ್ಟೇ.
ತೋರಿಸಿ, ಅದು ಯಾವ ತರಿಸ್ರಿ ಅದು ನಲ್ವತ್ತು.
ತರಿಸಿ ತೊಗೊಂಬ. ಓ, ಇವ್ರು ಭಯಂಕರ ಇದಾರಪ್ಪ ಇಲ್ಲಿ.
ಸರ್, ನಾವ್ ಎಲ್ಲೋದ್ರೆ.
ಎಷ್ಟು ಚಾರ್ಜ್ ಮಾಡ್ತಾರೆ ರಿಜಿಸ್ಟ್ರೇಷನ್ಗೆ? ಫ್ರೀ? ಹೌದಾ? ಏ, ನನ್ಗೆ ಖುಷಿ ಆಗ್ತದೆ, ನೀವೇನು ತಗೊಳ್ಳಲ್ಲ ಅಂದರೆ. ಹೌದಾ? ಅವರೆಲ್ಲ ಹೇಳ್ತಾರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಫುಲ್ಲು. ಅವ್ರು ಯಾರು ಹೇಳ್ತಾ ಹೇಳ್ಕೊಡ್ರಿ ಅಂತ ಹೇಳಿ ಜೋಪ್ ಆಗ್ತದೆ ನೀವು. ಹೌದಾ?
Sub registrar F D H
ನಿಮ್ಮ ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟಲ್ಲಿ ಸಬ್ ರಿಜಿಸ್ಟ್ರಾರ್ ಇಲ್ಲ ಅಂದರೆ ಸೆಕ್ಷನ್ ಟ್ವೆಲ್ ಸೆಕ್ಷನ್ ಟೆನ್ ಎಲ್ಲ ಪವರ್ ಇದೆ. Anybody can be appointed. F D ಅಲ್ಲ, ಸೆಕೆಂಡರಿ ಅಸಿಸ್ಟೆಂಟು ಮಾಡ್ತಾರೆ ಅಲ್ವಾ? ಅವಕಾಶ ಇದೆ, ಗೊತ್ತಿದೆ ನನಗೆ, ಅದನ್ನು ಕೇಳ್ತಾ ಇಲ್ಲ. ಒಂದು ರಿಜಿಸ್ಟ್ರೇಷನ್ಗೆ ಎಷ್ಟು ಇದು ಮಾಡ್ತೀರೋ ಬೇಕು ನನಗೆ. ಸ್ಟಾಂಪ್ ಎಲ್ಲ ಬರ್ಕೊಟ್ಟಿದ್ದೆಲ್ಲ ಮಾಡ್ತೀರಂತ ಹೌದಾ?
ನಟರಾಜ ನಮಸ್ತೆ. ನಿಮ್ಮಲ್ಲಿ ಒಬ್ಬ ಎ ಎಸ್ ಪಿ ಎಸ್ ಐ ಏನೋ ಟ್ರ್ಯಾಪ್
ಕೊಡಿ, ಇಟ್ಕೊಳ್ಳಿ, ಜೇಸ್ಟ್ ಇಟ್ಕೊಳ್ಳಿ.
ಇದೆ ಸರ್.
ಆಗಿರ್ಬೇಕು, ಸುಮ್ಮನೆ ರಂಪ ಮಾಡ್ತಿದ್ದೇನಂತೆ.
ಆ ಸೆಕ್ಷನ್ ಫಾರ್ಟಿ ಫೈವ್ ಎಷ್ಟು ಮಾಡಿದಿರಿ?
ಯಾವುದು?
K G F K G F ನಮ್ಮ ರೇಣುಕಾ ಇನ್ಸ್ಪೆಕ್ಟರ್ ಇದ್ದಾರೆ.
ಕಾಪಿ ಕೊಡಿ.
ಹಾಂ, ಕೆ ಜಿ ಎಫ್ ಅಂತ ಅಷ್ಟೇ ಹೇಳಿದ್ರಪ್ಪ ನಾವು.
ಇಂಜೆಕ್ಷನ್ ಕೋರ್ಟ್ ಮಾಡಿ ಏನು ಮಾಡೋಕ್ಕಾಗಲ್ಲ ಅಂತ, ಪೊಲೀಸ್ ಕಂಪ್ಲೇಂಟ್ ತೊಗೊಂಡಿಲ್ಲ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತ. ನೀವು ತೊಗೋಬೇಕು, ರೆಸ್ಪಾನ್ಸ್ ಕೊಡಬೇಕು.
ಎಸ್ ಸರ್, ನಾವು
ಇದು ಇನ್ನು ಈ ಥರ ಆರ್ಡರ್ ಆಗಿದೆ, ಕೋರ್ಟಿಂದ ಡೈರೆಕ್ಷನ್ ತೊಗೊಂಬನ್ನಪ್ಪ ಕೊಡ್ತೀವಿ ಅಂತ. ನಿಮ್ಮವ್ರು ರೆಸ್ಪಾಂಡೇ ಕೊಡಲ್ಲ ರೀ. Should respond the people.
ಇಲ್ಲ, ಕಂಟಿನ್ಯೂ ಮಾಡ್ತೀವಿ ಸರ್.
See, police meant for the public.
protection ಕೊಡಲಿ ಅಲ್ಲ,
ಹೌದು ಸರ್.
ನೀವು ನಾನೇ ಬಂದರೆ ಕೇರ್ ಮಾಡಲ್ಲ ನೀವು.
ಇಲ್ಲ ಸರ್, ಮಾಡ್ತೀವಿ.
ನಿಮ್ಮ ಇಷ್ಟ ಬಂದಾಗ ಇರ್ತೀರಿ. ಅವನು ಕಿತ್ತವ್ರು ಪೊಲೀಸ್ ಹಾಕೊಂಡು. You don't know the protocol, ನಿಮ್ಗೆ ಐಡಿಯಾ ಇಲ್ಲ.
ಇಲ್ಲ ಇಲ್ಲ
ಅಲ್ಲಿ ಎಷ್ಟು ದಿವಸ ಆಯ್ತು ನೀವು ಇನ್ಸ್ಪೆಕ್ಟರ್ ಆಗಿ?
ಸರ್, ಆಯ್ತು ಸರ್, ಒಂದು ನೈನ್ ಇಯರ್ಸ್ ಸರ್.
What ಪಾ ಬೇಸಿಕ್ ಪ್ರೋಟೋಕಾಲ್ ಗೊತ್ತಿಲ್ಲ ನಿಮಗೆ. ಒಬ್ಬ ನೀವು ಉಪಲೋಕಾಯುಕ್ತ ಗೌರವ ಕೊಡೋದಿಲ್ಲ.
ಇಲ್ಲ,
ಈ ಡೋಂಟ್ ಅವ್ರು ಪಾಪ ಬಡವರು, ಅವ್ರಿಗೆ ಕೊಡ್ತೀರಿ?
ಇಂಟೀರಿಯರ್ ಮಾಡ್ರಿ ಇದೆಯಲ್ಲ, ಕೊಡ್ರಿ ಪ್ರೊಟೆಕ್ಷನ್ ಕೊಡ್ರಿ,
ಇದೆ ಸರ್.
ಇಂಟ್ರಿ ಮಾಡಿದ್ರೆ ಹೋಗಿ ಕೋರ್ಟಲ್ಲಿ ಆರ್ಡ್ರಿದೆ ವೆಕೆಟ್ ಮಾಡ್ಕೊಂಬರ್ರಿ ಅಂತ ರೋಪ್ ಹಾಕಿ.
ಪ್ರೊಟೆಕ್ಷನ್ ಕೊಡ್ರಿ.
ಸರಿ
ಅವ್ರು ಹಾವು ಅಂತೇಳಿ ಅವ್ರು ಇಂಜೆಕ್ಷನ್ ತಗೋತಾರೆ. ಏ ನಿಮ್ಮ ಲಾಯರ್ಗೆ ಹೇಳಿ, ಯಾರು ನಿಮ್ಮ ಲಾಯರು?
ಪೊಲೀಸ್
ಹೋಗಿ ಅವ್ನು ಕಂಟೆಂಪ್ಟ್ ಅಪ್ಲಿಕೇಶನ್ ಹಾಕ್ತಾರೆ.
ಸಿ ಆ್ಯಕ್ಟಲ್ಲಿ ಎಷ್ಟು
ಈ ಲೋಕಲಲ್ಲಿ ಎಲ್ಲಿ ನೋಡಿದ್ರು ಗ್ಯಾಮ್ಲಿಂಗು, ಇಸ್ಪೆಟ್ಟು, ಆಮೇಲೆ ಇದೇನದು ಅಂದರ್ ಬಾಯ.
ಗ್ಯಾಮ್ಲಿಂಗು
ಎಷ್ಟು ಇದು ಕೇಸ್ ರಿಜಿಸ್ಟರ್ ಮಾಡಿದಿರಿ
ಸರ್, ನಾವು ಈ ಲಾಸ್ಟ್ ಇಯರ್ ಒಂದು ಮೂವತ್ತು ಕೇಸ್, ಇಪ್ಪತ್ತೊಂಬತ್ತು ಕೇಸ್ ಮಾಡಿದ್ವಿ ಸರ್.
ಈ ವರ್ಷ?
ಸರ್, ಈ ವರ್ಷ ಹದಿನೈದು ಆಗಿದೆ ಸರ್.
ಹಾಂ,
ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಒಂದು ಎರಡು ಮಾಡಿದ್ವಿ ಸರ್.
ಕ್ರಿಕೆಟ್ ಬೆಟ್ಟಿಂಗ್ ಎಲ್ಲ ನಡೀತಾ ಇದೆ ಬಿಡಿ.
ಹಾಂ ಹಾಂ ಕೋಳಿ ಪಂದ್ಯನ ಎಲ್ಲ ಮಾಡಿದ್ದೇವೆ, ಎಲ್ಲ ರೇಡ್ ಮಾಡಿದ್ದೇವೆ ಸರ್.
ಅಲ್ಲ ರೀ, ನೀವು ಸ್ಟ್ರಿಕ್ಟಾಗಿ ಎನ್ಫೋರ್ಸ್ ಮಾಡ್ಬೇಕು ರೀ.
ಹಾಂ ಸರ್.
ಆಮೇಲೆ ನೀವೇನು ಮಾಡ್ತೀರೋ ಜನಗಳ ಪ್ರೀತಿಯಿಂದ ಗೌರವದಿಂದ ಮಾತಾಡಿರಿ, ಅವ್ನ ದನಗಳ ಥರ ಮಾತಾಡಬೇಡಿ.
ಇಲ್ಲ ಸರ್.
ನಾನು ಜಡ್ಜ್ಮೆಂಟ್ ಬರ್ದಿದ್ದೀನಿ, ಮಾರಪ್ಪ ಕೇಸ್ ಅಂತ ಓದಿ, ಪೊಲೀಸ್ ಹೆಂಗೆ ಬದುಕಬೇಕು ಅಂತ. ಅದ್ರ ಪ್ರಕಾರ ನೋಡ್ಕೋಬೇಕು ನೀವು. ನೀವು ಈ ಇಲ್ಲಿ ಸ್ಟಾರು ಇಲ್ಲಿ ಸ್ಟಾರ್ ಬಂದ ತಕ್ಷಣ ಅದು ಈ ಥರ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ, number public.
It is meant for the public service, not public rights.
Yes yes
ತಿಳ್ಕೊಬೇಕು, ಅರ್ಥ ಬೇಸಿಕ್ಕು.
ನೋಡ್ರಿ, ಗ್ಯಾಮ್ಲಿಂಗ್ ಜಾಸ್ತಿ ಇದೆ ಅಂತಲ್ಲ, ಸ್ಟ್ರೀಟ್ ಗ್ಯಾಮ್ಲಿಂಗು
ಗ್ಯಾಮ್ಲಿಂಗ್ ಜಾಸ್ತಿ ಇದೆ ತಾಲೂಕಲ್ಲಿ, ಎಲ್ಲ ಕಡೆ ಗ್ಯಾಮ್ಲಿಂಗ್ ಗ್ಯಾಮ್ಲಿಂಗ್
yes
ಎಲ್ಲ ತೋಟ ತೋಟದಲ್ಲೇ ಆಡ್ತಾರೆ ಅಂತ.
ಗ್ಯಾಮ್ಲಿಂಗ್. ಊರೂರು ಊರೂರಲ್ಲಿ ಸಾಯಂಕಾಲ ಆರು ಗಂಟೆಗೆ ಶುರು ಆಗುತ್ತೆ. ನುಗ್ಗಬೇಕ್ರಿ, ಮತ್ತೆ ನುಗ್ಗಬೇಕು ನಿಮ್ಮವರು.
ಇಲ್ಲ, ಮಾಡ್ತೀವಿ ಸರ್, ಕೇಸ್ ಎಸ್ ಸರ್, ಇಲ್ಲ, ಮಾಡ್ತೀವಿ ಸರ್.
ಪೊಲೀಸ್ ಇಲ್ವಾ? ಇವ್ರು ಹೋಗ್ತಾರೆ, ಅಥವಾ ದುಡ್ಡು ಇಸ್ಕೊಂಡು ಬಂದ್ಬಿಡ್ತಾರೆ. ನಾಲ್ಕು.